ವ್ಯಕ್ತಿ ಪೂಜೆ ಬಿಟ್ಬಿಟ್ಟು ಪಕ್ಷದ ಪೂಜೆ ಮಾಡಿ ಫಸ್ಟ್. ಎ I C C ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ, ಶಾಸಕಾಂಗ ಪಕ್ಷದ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬ್ರೆ, A C C general secretary organisation Venugopal ಸಾಹೇಬ್ರೆ, ನಮ್ಮ A C C general secretary incharge Surjewala ಸಾಹೇಬ್ರೆ, ಹರಿಪ್ರಸಾದ್ ಅವರೇ, ನಮ್ಮ ವಿರೋಧ ಪಕ್ಷದ ನಾಯಕರು, ಎಲ್ಲ ನಮ್ಮ ಕಾರ್ಯಾಧ್ಯಕ್ಷಗಳು, ಸ್ಟೇಜ್ ಮೇಲೆ ಎಲ್ಲ ನಮ್ಮ A C C Karnataka incharge all secretaries ಇದ್ದಾರೆ, ವರ್ಕಿಂಗ್ ಪ್ರೆಸಿಡೆಂಟ್ಸ್ ಇದ್ದಾರೆ. ಆಂಧ್ರ ಪ್ರದೇಶದಿಂದ ಕೂಡ ನಮ್ಮ ಕ್ಯಾಂಪೇನ್ ಕಮಿಟಿ ಚೇರ್ಮನ್ ಇದ್ದಾರೆ. ಎಲ್ಲ ಮಾಧ್ಯಮದ ಮಿತ್ರರೇ, ಎಲ್ಲ ಮುಖಂಡರುಗಳೇ, ಕಾರ್ಯಕರ್ತರೇ, ಡಿ ಕೆ ಸುರೇಶ್ ಅವರು ಕೂಡ ಇದ್ದಾರೆ. ಇನ್ನೆಲ್ಲರನ್ನೂ ಹೆಸರು ತೆಗೆದುಕೊಳ್ಳೋದು ಬೇಡ. ಈಗ ಇದು ಮಾಧ್ಯಮ ಗೋಷ್ಠಿ ಅಂತ ನಾವು ಕರೆದು ಸ್ವಲ್ಪ ಡಿಲೇ ಆಯ್ತು, ತಾವೆಲ್ಲ ಕ್ಷಮಿಸಬೇಕು. ಇದು ಭಾರತ್ ಜೋಡೋ ಭವನ, ಇಂದಿರಾ ಗಾಂಧಿಯವರ ಭವನದಲ್ಲಿ ಭಾರತ್ ಜೋಡೋ ಆಡಿಟೋರಿಯಂ. ಈ ಚುನಾವಣೆ ಭಾರತವನ್ನ ಜೋಡೋ ಮಾಡುವಂತ ಚುನಾವಣೆ ಆಗಿ ಫಲಿತಾಂಶ ಹೊರ ಬಂದಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಇದು ನನ್ ಗೆಲುವಲ್ಲ, ಸಿದ್ದರಾಮಯ್ಯವ್ರ ಗೆಲುವಲ್ಲ, ಸ್ಟೇಜ್ ಮೇಲಿರೋರ್ ಗೆಲುವಲ್ಲ, ಕರ್ನಾಟಕ ರಾಜ್ಯದ ಜನತೆಯ ಗೆಲುವು ಇದು. ಕರ್ನಾಟಕದಿಂದ ಮೂರುವರೆ ವರ್ಷದಿಂದ ಹಿಡಿದಿದ್ದಂತ ಗ್ರಹಣನ ಇಂದು ಬಿಟ್ಟಿದೆ. ಜನರು ಆಗ್ತಿದ್ದಂತ ಕಣ್ಣೀರನ್ನ ಇವತ್ತು ಒರೆಸ್ತಾ ಇದೆ. ಜನರ ಮಖದಲ್ಲಿ ನಗು ಅರಳುತ್ತಾ ಇದೆ. ಈ ಗ್ರಹಣ ಬಿಡಿಸಿದ್ದಂತ ರಾಜ್ಯ ಜನತೆಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತು ವೈಯಕ್ತಿಕವಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ, ಹೃದಯಪೂರ್ವಕವಾದಂತ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದೇ ರೀತಿ ನಮ್ಮ ಗೆಲುವಿಗೆ ಮಾರ್ಗದರ್ಶನ ಮಾಡಿ ಕಾರಣಕರ್ತರಂತ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಖರ್ಗೆ ಸಾಹೇಬರಿಗೆ, ಸೋನಿಯಾ ಗಾಂಧಿ ಮೇಡಮ್ ರವರಿಗೆ, ನಮ್ಮ ನಾಯಕರಂತ ರಾಹುಲ್ ಗಾಂಧಿ ಅವರಿಗೆ, ಪ್ರಿಯಾಂಕಾ ಗಾಂಧಿ ಅವರಿಗೆ, ವೇಣುಗೋಪಾಲ್ ಅವರಿಗೆ, ಸುರ್ಜೇವಾಲ ಅವರಿಗೆ ಮತ್ತು ರಾಜ್ಯದ ಎಲ್ಲ ಕಾರ್ಯದರ್ಶಿಗಳಿಗೆ ಬಂದು ಹಗಲು ರಾತ್ರಿ ದುಡಿದಂತವ್ರಿಗೆ ನಾನು ಅಭಿನಂದಿಸ್ತೇನೆ. ಇದು ಬರೀ ಗೆಲುವಲ್ಲ, ಭ್ರಷ್ಟಾಚಾರದ ವಿರುದ್ಧ ಗೆಲುವು, ಫಾರ್ಟಿ ಪರ್ಸೆಂಟ್ ಕಮಿಷನ್ ವಿರುದ್ಧ ಗೆಲುವು, ಬೆಲೆ ಏರಿಕೆ ವಿರುದ್ಧ ಗೆಲುವು, ಬಿಜೆಪಿ ಸರ್ಕಾರ ರೈತರಿಗೆ ಕೊಟ್ಟ ಕಷ್ಟಗಳ ವಿರುದ್ಧ ಗೆಲುವು, ಗೃಹಿಣಿ ಗೃಹಿಣಿಯರ ಕಣ್ಣೀರ ವಿರುದ್ಧ ಇದು ಗೆಲುವು, ಯುವ ಸಮುದಾಯ ನಿರುದ್ಯೋಗ ಸಮಸ್ಯೆ ವಿರುದ್ಧ ಗೆಲುವು, ಕಾಂಗ್ರೆಸ್ನ ಗ್ಯಾರಂಟಿಯ ಗೆಲುವು. ಇನ್ನು ಮುಂದೆ ಗೃಹಜ್ಯೋತಿ ಬೆಳಗಲಿದೆ. ಖರ್ಗೆ ಸಾಹೇಬರು, ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು ನಮಗೆ ದೀಕ್ಷೆ ಕೊಟ್ಟಿದ್ದಾರೆ. ಅವರೇ ಬಂದು ಕೆಲವು ಕಾರ್ಯಕ್ರಮಗಳನ್ನ ಬಿಡುಗಡೆ ಮಾಡಿ ಜನಕ್ಕೆ ಸಂದೇಶ ಕೊಟ್ಟಿದ್ದಾರೆ. ಇನ್ನು ಮುಂದಕ್ಕೆ ನಮ್ಮ ಸರ್ಕಾರ ಬಂದ ಮೊದಲನೇ ದಿನ ಆ ಗೃಹಲಕ್ಷ್ಮಿ ನಗಿತಾ ಇರ್ತಾಳೆ. ಇದೇ ಒಂದು ವಿಶೇಷವಾದಂತಹ ಸಂದರ್ಭ. ಯುವ ನಿಧಿ ಯುವ ಸಮುದಾಯಕ್ಕೆ ಆತ್ಮವಿಶ್ವಾಸ ಕೂಡ ತುಂಬಲಿದೆ. ಬಡವರ ಅನ್ನಭಾಗ್ಯ ಕೂಡ ಅವರ ಹೊಟ್ಟೆ ತುಂಬಲಿದೆ. ಮಹಿಳೆಯರ ಸುಖಿಯಾಗ್ಲಿಕ್ಕೂ ಬಸ್ ಪ್ರಯಾಣ ಮಾಡಲಿದ್ದಾರೆ. ಅಂಗನವಾಡಿ, ಆಶಾ ಕಾರ್ಯಕರ್ತರ ನೆಮ್ಮದಿಯಿಂದ ನಿಟ್ಟುಸಿರನ್ನ ಬಿಡ್ತಾ ಇದ್ದಾರೆ. ಸೊ ಅದರಿಂದ ಈಗಾಗಲೇ ನಾನು ಹೇಳ್ದಂಗೆ ಈ ಐದು ಗ್ಯಾರಂಟಿ ನಾನು ಸಿದ್ದರಾಮಯ್ಯನವರು ಮೈಸೂರಿಗೆ ಹೋಗಿ ನಾಡ ದೇವತೆ ತಾಯಿ ಚಾಮುಂಡೇಶ್ವರ ಸನ್ನಿಧಿಯಲ್ಲಿ ನಮ್ಮ ಪ್ರಣಾಳಿಕೆ ಅಂಶಗಳನ್ನ ಜಾರಿಗೆ ಬದ್ಧ ಎಂದು ಹೇಳಿದ್ದೇವೆ. ಅದನ್ನು ಮಾಡೇ ಮಾಡ್ತೇವೆ ಅನ್ನೋ ಮಾತನ್ನ ಇವತ್ತು ಮತ್ತೆ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಕರ್ನಾಟಕ ಜನರ ಕಾಂಗ್ರೆಸ್ ಪಕ್ಷದ ಪರವಾಗಿ ತೀರ್ಪನ್ನ ನೀಡಿದ್ದಾರೆ. ಸೊ ಅದಕ್ಕೆ ಮತ್ತೊಮ್ಮೆ ನಾನು ಎಲ್ಲ ಕರ್ನಾಟಕ ಜನತೆಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಿಸ್ತೇನೆ. ಮಾಧ್ಯಮದವರು ಪರನೋ ವಿರುದ್ಧನೋ ಒಳ್ಳೇದು ಕೆಟ್ಟದ್ದು ಬೇಕಾದಷ್ಟೆಲ್ಲ ಬರೆದಿದ್ದೀರಿ. ಮಾರ್ಚ್ ಹತ್ತನೇ ಹತ್ತನೇ ತಾರೀಕು ಇದೇ ಜಾಗದಲ್ಲಿ ಜವಾಬ್ದಾರಿಯನ್ನ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಕೊಟ್ಟರು ನನಗೆ. ಆವತ್ತಿಂದ ಇವತ್ತರೆಗೂ ನನ್ನ ಎಲ್ಲ ನಾಯಕರುಗಳು, ಕಾರ್ಯಕರ್ತರು, ಶಾಸಕರು, ವಿರೋಧ ಪಕ್ಷದ ನಾಯಕರಾದಿಯಾಗಿ, ಖರ್ಗೆ ಸಾಹೇಬರಾದಿಯಾಗಿ ಎಲ್ಲರೂ ಕೂಡ ಜೊತೆ ಜೊತೆಯಾಗಿ ನನಗೆ ಸಹಕಾರವನ್ನು ಕೊಟ್ಟು ಈ ಮಟ್ಟಕ್ಕೆ ನಾನು ಮಾತು ಕೊಟ್ಟಿದ್ದೆ ಶ್ರೀಮತಿ ಸೋನಿಯಾ ಗಾಂಧಿ ಅವರಿಗೆ, ಏನಾರು ಮಾಡಿ ಕರ್ನಾಟಕನ ನಿಮ್ಗೆ ಸಮರ್ಪಿಸ್ತೇವೆ ಅಂತೇಳಿ. ಇವತ್ತು ನನಗೆ ಆ ಋಣವನ್ನ ತೀರಿಸುವಂತ ಒಂದು ಭಾಗ್ಯ ನನಗೆ ಇವತ್ತು ಸಿಕ್ಕಿದೆ. ಸೊ ಅದರಿಂದ ಇವತ್ತು ನಾವು ನೀವೆಲ್ಲ ಸೇರಿ ಮುಂದಕ್ಕೆ ಒಗ್ಗಟ್ಟಿನಿಂದ, ತಾಳ್ಮೆಯಿಂದ ನಾವೆಲ್ಲ ಸೇರಿ ಜನ ಏನು ನಮ್ಮ ಮೇಲೆ ನಂಬಿಕೆ ವ್ಯಕ್ತಪಡಿಸಿದ್ದಾರೆ ಆ ನಂಬಿಕೆಯನ್ನ ಇಟ್ಕೊಂಡು ನಾವೆಲ್ಲ ಕೆಲಸ ಮಾಡೋಣ. ನಾಳೆ ಸಾಯಂಕಾಲ ನಮ್ಮ ಶಾಸಕಾಂಗ ಪಕ್ಷದ ಸಭೆಯನ್ನ ನಾವು ಕರೆದಿದ್ದೇವೆ. ಅಲ್ಲಿ ನಾವೇನು ಕಾಂಗ್ರೆಸ್ ಪಕ್ಷ ನಮ್ಮ ಏನು ಒಂದು ಪದ್ಧತಿ ಇದೆ, ಆ ಪದ್ಧತಿಯಲ್ಲಿ ನಡ್ಕೊಂಡು ಮಿಕ್ಕಿದ ನಮ್ಮ ಪಕ್ಷದ ವರಿಷ್ಠರಿಗೆ ಮಿಕ್ಕಿದ ವಿಚಾರವನ್ನ ಬಿಡ್ತೇವೆ. ಸೊ ಎಲ್ಲ ಮಾಧ್ಯಮ ಮಿತ್ರರು ಸುಮ್ಮನೆ ನೀವು ಏನೇನೋ ಕನ್ಫ್ಯೂಷನ್ ಮಾಡಿ ಏನೇನೋ ಬರೆಯಕ್ಕೆ ಯಾವ ಹೇಳಿಕೆಗೂ ಯಾರ ಹೇಳಿಕೆ ಕೂಡ ನಾನು ನಿರ್ಬಂಧವನ್ನ ಹಾಕ್ತಾ ಇದ್ದೇನೆ. ಯಾರ ಹೇಳಿಕೆನೂ ಕೂಡ ಇಲ್ಲಿ ವ್ಯಕ್ತಿ ಪೂಜೆ ಇಲ್ಲ, ಏನಿದ್ರು ಪಕ್ಷದ ಪೂಜೆ. ಅಷ್ಟು ಮಾತ್ರ ತಿಳ್ಕೊಂಡು ನಾವೆಲ್ಲ ಸೇರಿ ಒಟ್ಟಿಗೆ ಕೆಲಸ ಮಾಡೋಣ. Once again I thank all the leaders from Delhi come here months together, years together, support us. This is the success of every all of you. Every took a look and corner of the worker has supported us, and the victory belongs to everyone from the national level to the taluka level. I thank everyone for this great opportunity to us.
Evening five o'clock, after five o'clock. We will tell you, don't worry.